ಅದೇ ಹಳಬ್ರು ಹೇಳ್ತಾರಲ್ಲ ಒಂದು ಮಾತನ್ನ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ. ಯಾವತ್ತಿದ್ರೂ ಒಬ್ಬರಿಂದ ಒಬ್ರಿಗೆ ಉಪಯೋಗ ಆಯ್ತಾ ಹೋಯ್ತಾ ಇದ್ರೇನೆ ಅದು ಸಮಾಜ ಅನ್ಸ್ಕೊಳ್ಳೋದು. ಈ ಮಿಷನರಿಗಳೆಲ್ಲ ಬಂದ್ಮೇಲೆ ರೈತನಿಗೆ ಎಷ್ಟು ಅನುಕೂಲ ಆಯಿತು ಅಂತಂದ್ರೆ, ಇಷ್ಟೆಲ್ಲ ಕಳೆ ಇರುವಂಥದ್ದನ್ನ ನಾವು ಮೊದ್ಲಿನ ಥರ ಏರಲ್ಲಿ ಉಳುಮೆ ಮಾಡಿ ಈ ಕಳೆ ಹೋಗ್ಸಿ ಫುಲ್ ಹಸ ಮಾಡಿ ಬಿತ್ತನೆ ಅಥವಾ ಫಸಲು ಮಾಡಬೇಕು ಅಂದಿದ್ರೆ ಭಾರಿ ಹಿಂಸೆ ಆಯ್ತಿತ್ತು. ಯಾಕೆಂದ್ರೆ ಇವತ್ತು ತರಕಾರಿಗಳೆಲ್ಲ ಮಾಡೋದ್ರಿಂದ ಅಷ್ಟು ಬೇಗ ನಾವು ಉಳುಮೆ ಮಾಡೋಕ್ಕಾಯ್ತಿರ್ಲಿಲ್ಲ. ಮೊದಲೆಲ್ಲ ಏನಾಯ್ತಿತ್ತು, ಬರೀ ಕೈ ಫಸಲು ರಾಗಿ, ಜೋಳ, ಕಡಲೆಕಾಯಿ, ಹುಳ್ಳಿಕಾಳು, ತಗಣಿಕಾಳು, ಅವರೆಕಾಳು ಈ ಥರದ್ದು ಮಾತ್ರ ಹಾಕ್ತಿದ್ರು. ಹಂಗಾಗಿ ಸಮಸ್ಯೆ ಆಯ್ತಿರ್ಲಿಲ್ಲ. ಒಳ್ಳೆ ಹದವಾದ ಮಳೆ ಬಿದ್ದಾಗ 1 ತಿಂಗಳು 2 ತಿಂಗಳು ಉತ್ಕೊಂಡು ಎಲ್ಲ ನೀಟ್ ಮಾಡ್ಕತ್ತಿದ್ರು. ಇವಾಗೆಲ್ಲ ಅಷ್ಟು ಟೈಮ್ ಕೊಡೋಕೆ ಆಗುಲ್ಲ. ಯಾಕೆಂದ್ರೆ 2 ತಿಂಗಳಿಗೆ ಒಂದೊಂದು ಫಸಲು ಮಾಡ್ಬಿಡ್ತಾರೆ. ಇವಾಗ ಮಿಷನರಿಗಳು ಬಂದದ್ದು ಎಷ್ಟು ಅನುಕೂಲ ಆಯಿತು ಅಂತಂದ್ರೆ ಮನುಷ್ಯನಿಗೆಲ್ಲ ನೋಡಿ, ಇಲ್ಲಿ ಪಕ್ಷಿಗಳಿಗೂ ಅನುಕೂಲ ಆಗದೆ ಈಗ. ಯಾಕೆ ಅಂತಂದ್ರೆ ಅವಾಗೆಲ್ಲ ವರ್ಷದಲ್ಲಿ ಯಾವಾಗ್ಲಾರು ಒಂದು 3-4 ಸಲ ಉತ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಿದ್ದೋ. ಫಸಲು ಮಾಡಾದ್ಮೇಲೆ ಪುನಃ ನೆಕ್ಸ್ಟ್ ವರ್ಷ ಮಳೆ ಹುಯ್ಬೇಕಾಗೋದು. ಅವಾಗ ಮಾತ್ರ ನಾವು ಮತ್ತೆ ಉಳುಮೆ ಮಾಡಿ ಭೂಮಿ ಹದ ಮಾಡ್ತಿದ್ದು, ಹಸ ಮಾಡ್ತಿದ್ದು. ಆದ್ರೆ ಇವಾಗ ಏನಪ್ಪ ಅಂತಂದ್ರೆ ಒಂದು 2-2 ತಿಂಗಳು 3-3 ತಿಂಗಳಿಗೂ ಭೂಮಿ ಉಳುಮೆ ಮಾಡ್ತೀವಿ. ಯಾಕೆ ಅಂದರೆ ಹಿಂದಿನ ಗುಂಟ ತರಕಾರಿ ಮಾಡೋದ್ರಿಂದ ಆ ಉಳುಮೆಲಿ ಒಂದ್ಸಲ ರೋಟ್ರಿ ಓಡಿಸ್ತೀವಿ, ಇನ್ನೊಂದ್ಸಲ ಕಲ್ಟಿವೇಟ್ರು, ಆಮೇಲೆ ಬಲರಾಮು, ಮತ್ತೆ ರೋಟ್ರಿ, ಈ ಥರದ್ದೆಲ್ಲ ಮಾಡೋದ್ರಿಂದ ಈ ಪಕ್ಷಿ ಪ್ರಾಣಿಗಳಿಗೂ ಉಳುಮೆ ಮಾಡಿದಾಗೆಲ್ಲ ಹಸ ಮಾಡಿದಾಗಲೆಲ್ಲ ಆ ಮೇವೈತೆ. ಅದೊಂದು ಉಪಯೋಗ. ಇವಾಗ ಹಳ್ಳಿಲಿ ಒಂದು ವ್ಯವಸಾಯ ಮಾಡೋ ರೈತನಿಂದ ಹಿಡಿದು ಡೆಲ್ಲಿಲಿ ಕುತ್ಕೊಂಡು ಒಂದು ಬಿಸ್ನೆಸ್ ಮಾಡುವಂಥ ವ್ಯಕ್ತಿವರೆಗೂ ಕೂಡ ಆಧುನಿಕತೆಯಲ್ಲಿ ಬರುವಂಥ ಒಂದು ಎಲೆಕ್ಟ್ರಾನಿಕ್ ವಸ್ತುಗಳಿರ್ಬೋದು, ಗಾಡಿಗಳಿರ್ಬೋದು, ಅಥವಾ ಎನಿ ಒನ್ನು ಯಾವುದೇ ಆದ್ರೂ ಆ ಮನುಷ್ಯನಿಗೆ ಮಿಷನರಿ ಅಂತ ಅನ್ನೋದು ತುಂಬ ಮುಖ್ಯ ಇವತ್ತು. ಆ ಮನುಷ್ಯನಿಗಲ್ಲದೆ ಈ ಪ್ರಾಣಿ ಪಕ್ಷಿಗಳಿಗೂ ಕೂಡ ತುಂಬ ಉಪಯೋಗ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾರಿಂದ ಯಾರಿಗಾದ್ರೂ ಉಪಯೋಗ ಆಗಲಿ, ಬಟ್ ಉಪಯೋಗ ಆಯ್ತದಲ್ಲ ಅದೇ ಖುಷಿ. ಅದೇ ಹಳಬ್ರು ಹೇಳ್ತಾರಲ್ಲ ಒಂದು ಮಾತನ್ನ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ. ಹಂಗಾಗಿ ಯಾವತ್ತಿದ್ರೂ ಒಬ್ಬರಿಂದ ಒಬ್ರಿಗೆ ಉಪಯೋಗ ಆಯ್ತಾ ಹೋಯ್ತಾ ಇದ್ರೇನೆ ಅದು ಸಮಾಜ ಅನ್ಸ್ಕೊಳ್ಳೋದು. ಯಾರಿಂದ ಯಾರಿಗಾದ್ರೂ ಉಪಯೋಗ ಆಗಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಪ್ರೇಮ್ ಕುಮಾರ್, ನೇರಳಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.